ಆತ್ಮೀಯ ಸ್ಪರ್ಧಾ ಮಿತ್ರರೇ, ಸೊ ಇವತ್ತಿನ ಕ್ಲಾಸ್ ಒಳಗಡೆ ನಾವು ಏನಪ್ಪ ಅಂದರೆ SSLctetgpstrc ಮತ್ತು CTETಗೆ ಸಂಬಂಧಿಸಿದಂತಹ ಕೆಲವು ಮಾಹಿತಿ, ಗಣಿತದ ಮಾಹಿತಿಗಳನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಯಾವುದು ಅಂದರೆ ರೂಢಿಬೆಲೆ ಅಥವಾ ಬಹುಲಕ. ಇದು ಸಂಖ್ಯಾಶಾಸ್ತ್ರದಲ್ಲಿರುವಂತಹ ಒಂದು ಭಾಗ. ಇನ್ನು ಈ ರೂಢಿಬೆಲೆ ಅಂದರೆ ನಮ್ಗೆ ಗೊತ್ತಿರಬೇಕು, ಪ್ರಾಪ್ತಾಂಕಗಳಲ್ಲಿ ಅತಿ ಹೆಚ್ಚು ಬಾರಿ, ನೋಡಿ ಈ ಪದ ಸ್ವಲ್ಪ, ಅತಿ ಹೆಚ್ಚು ಬಾರಿ ಏನಾಗಿರಬೇಕು ಅಂದ್ರೆ ಪುನರಾವರ್ತನೆಯಾಗಿರಬೇಕು. ಅಂದರೆ ಪುನರಾವರ್ತನೆ ಆಗಿತ್ತು ಅಂದ್ರೆ ಯಾವ ಸಂಖ್ಯೆ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗ್ತದೋ ಆ ಸಂಖ್ಯೆಯನ್ನು ನಾವು ಏನು ಕರಿತಾ ಇದ್ದೇವೆ ಅಂದರೆ ರೂಢಿಬೆಲೆ ಅಥವಾ ಬಹುಲಕ. ಇನ್ನು ಪ್ರಾಪ್ತಾಂಕಗಳಂದ್ರೆ ದತ್ತಾಂಶಗಳನ್ನು ಕೊಟ್ಟಿರ್ತದಲ್ಲ, ಆ ದತ್ತಾಂಶಗಳಿಗೆ ನಾವೇನು ಕರಿತಾ ಇದ್ದೇವೆ ಅಂದ್ರೆ ಪ್ರಾಪ್ತಾಂಕಗಳು ಅಂತ ಕರಿತಾ ಇದ್ದಾವೆ. ಇನ್ನು ಆ ರೂಢಿ ಬೆಲೆಯಲ್ಲಿ ನಾವು ಹೋದಂತೆ ಎಷ್ಟು ವಿಧಗಳನ್ನು ಮಾಡ್ತಾ ಇದ್ದೇವೆ ಅಂದ್ರೆ ಮೂರು ವಿಧಗಳನ್ನು ಮಾಡ್ತಾ ಇದ್ದೇವೆ. ರೂಢಿ ಬೆಲೆಯಲ್ಲಿ ಎಷ್ಟು ವಿಧಗಳ ಮೂರು ವಿಧಗಳನ್ನು ಮಾಡ್ತಾ ಇದ್ದೇವೆ. ಯಾವ್ಯಾವ್ರಿ ಅಂದ್ರೆ ಒಂದನೇದು ಏಕರೂಢಿ ಬೆಲೆ, ಎರಡನೇದು ದ್ವಿರೂಢಿ ಬೆಲೆ, ಮೂರನೇದು ಬಹು ರೂಢಿ ಬೆಲೆ. ಹೀಗೆ ಈ ರೂಢಿ ಬೆಲೆಯಲ್ಲಿ ಎಷ್ಟು ವಿಧಗಳನ್ನು ಮಾಡ್ತಾ ಇದ್ದೇವೆ ಅಂದ್ರೆ ಮೂರು ವಿಧಗಳನ್ನು ಮಾಡ್ತಾ ಇದ್ದೇವೆ. ಏಕ ರೂಢಿ ಬೆಲೆ ಅಂದ್ರೆ ಒಂದೇ ಒಂದು ಪ್ರಾಪ್ತಾಂಕ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗ್ತದೆ. ದ್ವಿರೂಢಿ ಬೆಲೆ ಅಂದ್ರೆ ಎರಡು ಪ್ರಾಪ್ತಾಂಕಗಳು ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗ್ತಾ ಇದಾವ. ಹಾಗಾದ್ರೆ ಬಹು ರೂಢಿ ಬೆಲೆ ಅಂದ್ರೆ ಎರಡಕ್ಕಿಂತ ಹೆಚ್ಚು ಪ್ರಾಪ್ತಾಂಕಗಳು, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಪ್ರಾಪ್ತಾಂಕಗಳು ಪುನರಾವರ್ತನೆ ಯಾಕಾಗ್ತಿದ್ವು ಅಂದ್ರೆ ಅದನ್ನು ನಾವೇನು ಕರಿತೇವೆ ಅಂದ್ರೆ ರೂಢಿ ಬೆಲೆ ಅಥವಾ ಬಹುಲಕ ಅಂತ ಕರಿತಿದ್ದೇವೆ. ಹಾಗಾದ್ರೆ ಈ ಬಹುಲಕದಲ್ಲಿ ಸಮಸ್ಯೆಯನ್ನು ಬಿಡಿಸುವಂತಹದ್ರಲ್ಲಿ ಎರಡು ವಿಧಾನಗಳದಾವ. ಏನು ಅಂದ್ರೆ ಒಂದನೇದು ಅವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆ ಅಂತ ಕರಿತಾ ಇದ್ದಾವೆ. ಒಂದನೇ ವಿಧಾನ ಅವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆ. ಇಲ್ಲಿ ಅವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆಗಳಲ್ಲಿ ಇದೇ ಮಾಹಿತಿಯನ್ನು ತೆಗೆದುಕೊಂಡು ನಾವು ಮುಂದುವರಿಬೇಕಾಗ್ತದೆ. ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವುದು ಇಲ್ಲಿ ಕೊಟ್ಟಿದ್ದಾನೆ ನೋಡ್ರಿ ಒಂದು ಸಮಸ್ಯೆ. ಈ ಪ್ರಾಪ್ತಾಂಕಗಳ ರೂಢಿ ಬೆಲೆ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಕೊಟ್ಟಂತಹ ಪ್ರಾಪ್ತಾಂಕಗಳು 15, 20, 22, 25, 30, 20, 15, 20, 12, 20. ಇವುಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವುದು ಯಾವುದೈತಿ ನೋಡ್ರಿ. 21, 22, 23, 24. ಹಾಗಾದ್ರೆ 20 ಎಷ್ಟು ಬಾರಿ? 4 ಬಾರಿ.
ಏನಾಗ್ಯದ? ಪುನರಾವರ್ತನೆ ಆಗ್ಯದ. ಹಾಗಾದ್ರೆ ಈ ರೂಢಿಬೆಲೆ ಯಾವುದ್ರಿ ಅಂದ್ರೆ 20. ಯಾವುದು? ರೂಢಿಬೆಲೆ. ಹಾಗೆ ನೆಕ್ಸ್ಟ್ ಸಮಸ್ಯೆಯನ್ನು ನೋಡಿದಾಗ 5 3 3 5 7 6 3 4 3 5 5. ಇಲ್ಲಿ ಸ್ವಲ್ಪ ಲಕ್ಷ ಕೊಟ್ಕೊ ತಗೊಂಡ್ರೆ 5 1 5 2 5 3 5 4 ಬಾರಿಯಾಗಿದೆ. ಇನ್ನು ಅದಕ್ಕಿಂತ ಹೆಚ್ಚಾಗಿದ್ದು ಯಾವ ರೈತೋ ಅಥವಾ ಅದಕ್ಕೆ ಸಮ ಆಗಿದ್ದು ನೋಡೋಣ. ಇನ್ನು 3 1 ಸಲ, 3 2 ಸಲ, 3 3 3 4 ಸಲ ಬಂದಿದೆ. ಹಾಗಾದ್ರೆ ಅದನ್ನ ಬಿಟ್ಟರೆ ಮತ್ತೆ 7 ಒಂದೇ ಸಲ, 6 ಒಂದೇ ಸಲ, 4 8 ಒಂದೇ ಸಲ ಬಂದಿದೆ. ಹಾಗಾದ್ರೆ 3 ಮತ್ತು 5 ಎಷ್ಟು ಬಾರಿ ರೀ? 4 ಬಾರಿ ಪುನರಾವರ್ತನೆ ಆಗಿದಾವ. ಹಾಗಾದ್ರೆ ಈ ರೂಢಿಬೆಲೆ ಎಷ್ಟು ಅಂದ್ರೆ 3 ಮತ್ತು 5. ಇಂತಹ ರೂಢಿ ಬೆಲೆಗೆ ನಾವು ಏನು ಕರಿತೇವೆ ಅಂದ್ರೆ ದ್ವಿರೂಢಿ ಬೆಲೆ ಅಂತ ಕರಿತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನು ಮೂರನೇ ಸಮಸ್ಯೆಯನ್ನು ನೋಡೋಣ. 4 3 1 5 3 7 9 6 ನೋಡೋಣ. ಇಲ್ಲಿ 3 ಒಂದು ಸಲ ಆಗಿದೆ, 3 ಒಂದು ಸಲ ಆಗಿದೆ. ಹಾಗಾದ್ರೆ ಇಲ್ಲಿ 2 ಸಲ ಆದಂಗಾಯ್ತು, ಮತ್ತೆ ಯಾವುದೇ ಸಂಖ್ಯೆಗಳು ಪುನರಾವರ್ತನೆ ಆಗಿಲ್ಲ. ಹಾಗಾದ್ರೆ ಇಲ್ಲಿ ರೂಢಿ ಬೆಲೆ ಎಷ್ಟು ಅಂದ್ರೆ 3. ಎಷ್ಟು ಬಾರಿ ಪುನರಾವರ್ತನೆ ಆಗಿದೆ? 2 ಬಾರಿ ಪುನರಾವರ್ತನೆ ಆಗಿದೆ. ಹೀಗೆ ಕೊಟ್ಟಂತಹ ದತ್ತಾಂಶಗಳನ್ನು ನಾವು ನೇರವಾಗಿ ರೂಢಿ ಬೆಲೆಯನ್ನು ಕಂಡುಹಿಡಿಯೋದಾಯಿತು. ನೆಕ್ಸ್ಟ್ ಇಲ್ಲಿ ಕೊಟ್ಟಿರುವಂತಹ ದತ್ತಾಂಶಗಳು ಏನು? ಈ ರೀತಿಯಾಗಿ ಒಂದು ಟೇಬಲ್ ಕೊಟ್ಟಿದ್ದಾನ ಅಥವಾ ಕೋಷ್ಟಕವನ್ನು ಕೊಟ್ಟಿದ್ದಾನ, ಕೊಟ್ಟು ರೂಢಿ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳ್ತಿದ್ದಾನ. ಹಾಗಾದ್ರೆ ಇಲ್ಲಿ ವರ್ಗಾಂತರ ಕೊಟ್ಟಿದ್ನು ಅಂದ್ರೆ ಅದು ವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆ. ಇಲ್ಲಿ ವರ್ಗಾಂತರ ಕೊಟ್ಟಿಲ್ಲ, ಹಾಗಾದ್ರೆ ಇದು ಅವರ್ಗೀಕೃತ ದತ್ತಾಂಶ. ಹಾಗಾದ್ರೆ ಇಲ್ಲಿ ನಾವು ಸಂಖ್ಯೆಗಳನ್ನ ನೋಡಂಗಿಲ್ಲ, ಈ ಸಂಖ್ಯೆನೇ ರೂಢಿ ಬೆಲೆ ಆಗಿರ್ತದ. ಆದರೆ ಈ ಸಂಖ್ಯೆ ಯಾವ ಆಧಾರದ ಮೇಲೆ ರೂಢಿ ಬೆಲೆ ಆಗಿರ್ತದಪ್ಪ ಅಂದ್ರೆ ಈ ಆವೃತ್ತಿ ಒಳಗಡೆ ಗರಿಷ್ಠ ಸಂಖ್ಯೆ ಯಾವ್ದಾಗಿರ್ತದೋ, ಈ ಗರಿಷ್ಠ ಸಂಖ್ಯೆ ಯಾವ್ದಾಗಿರ್ತದೆ ಅದರಲ್ಲಿ ಆವೃತ್ತಿಯಲ್ಲಿ. ಹಾಗಾದ್ರೆ ಗರಿಷ್ಠ ಸಂಖ್ಯೆ ಯಾವುದು? 22, ಕರೆಕ್ಟ್ ಅಲ್ಲ? ಹಾಗಾದ್ರೆ ಸರ್ 22 ರೂಢಿ ಬೆಲೆನ ಅಲ್ಲ, ಆ 22ಕ್ಕೆ ಸಂಬಂಧಿಸಿದ ಸಂಖ್ಯೆ ಯಾವುದು? 15. ಹಾಗಾದ್ರೆ ಇದರ ರೂಢಿ ಬೆಲೆ ಎಷ್ಟುಪ್ಪ ಅಂದ್ರೆ, ರೂಢಿ ಬೆಲೆ ಎಷ್ಟು ಅಂದ್ರೆ 15. ಆವೃತ್ತಿ ಅತಿ ಹೆಚ್ಚು ಬಾರಿ ಯಾವುದಾಗಿರ್ತದೋ ಅಂದ್ರೆ 15 ಎಂಬ ಸಂಖ್ಯೆ 22 ಬಾರಿ ಪುನರಾವರ್ತನೆ ಆಗಿದೆ ಅಂದಂಗ. ಹಾಗಾಗಿ ಇದರ ರೂಢಿ ಬೆಲೆ ಎಷ್ಟಾಗುತ್ತೆ ಅಂದ್ರೆ 15 ಆಗುತ್ತೆ, 22 ಆಗೋದಿಲ್ಲ. ಎಸ್, ಇದು ನಾವು ಇಲ್ಲಿವರೆಗೆ ನೋಡಿರುವುದು ಯಾವುದಪ್ಪ ಅಂದ್ರೆ ಅವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆ ಆಗೈತೆ. ನೆಕ್ಸ್ಟ್ ಹಂತ ಯಾವುದು ಅಂದ್ರೆ ವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆಯನ್ನ ನೋಡೋಣ.
ಇದು ಎರಡನೇ ವಿಧಾನ ನೋಡ್ರಿ, ವರ್ಗೀಕೃತ ದತ್ತಾಂಶಗಳ ರೂಢಿಬೆಲೆ. ಅಂದ್ರೆ ವರ್ಗೀಕೃತ ಅಪ್ಪ ಅಂದ್ರೆ ಗುಂಪುವಾರು, ಅಂದ್ರೆ ಗುಂಪುಗಳನ್ನಾಗಿ ವಿಂಗಡಣೆ ಮಾಡ್ಕೊಂಡ್ ಕಿಶಿಂದ ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ ದತ್ತಾಂಶಗಳಿಗೆ ರೂಢಿ ಬೆಲೆಯನ್ನು ಕಂಡುಹಿಡಿತಾ ಇದ್ದೇವೆ. ಈಗ ಒಂದು ವಿಧಾನ ನೋಡೋಣ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾನೆ. ಹಾಗಾದ್ರೆ ರೂಢಿಬೆಲೆ, ವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆಯನ್ನು ಕಂಡುಹಿಡಿಯುವ ಒಂದು ಸೂತ್ರವನ್ನು ಬರ್ಕೊಳ್ಳೋಣ. ಏನು ಅಂದ್ರೆ ರೂಢಿಬೆಲೆ equal to L plus bracket F1 minus F0 ಅಂದರೆ F0 divided by 2F1 minus F0 minus F2 into H. ಏನು ಸರ ಇದು? ಏನು F1 ಅಂದ್ರೇನು, F0 ಅಂದ್ರೇನು, F2 ಅಂದ್ರೇನು, L ಅಂದ್ರೇನು, H ಅಂದ್ರೇನು? ಅಂದರೆ ಇವು ಗೊತ್ತಾಯಿತು ಅಂದರೆ ನಾವು ಸರಳವಾಗಿ ರೂಢಿ ಬೆಲೆಯನ್ನು ಕಂಡುಹಿಡಿಬೋದು. ನೋಡ್ರಿ, ವರ್ಗಾಂತರ ಐತಿ 15, 5ರಿಂದ 15, 15ರಿಂದ 25, 25ರಿಂದ 35, 35ರಿಂದ 45, 45ರಿಂದ 55, 55ರಿಂದ 65. ಹಾಗಾದ್ರೆ ಇಲ್ಲಿ ಒಂದು ಸಂಖ್ಯೆ ಏನಾಗ್ತದ, ಪುನರಾವರ್ತನೆ ಆಗ್ತಾ ಇದೆ ಇಲ್ಲ ನೋಡ್ರಿ, ರೈಟ್? ಪುನರಾವರ್ತನೆಯಾಗುವ ವರ್ಗಾಂತರ ಅಂತ ಕರಿತಾ ಇದ್ದೇವೆ. ಇವಾಗ ಈ ವರ್ಗಾಂತರಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದಾಗ ಬರುವಂತಹ ವ್ಯತ್ಯಾಸವನ್ನು ನಾವೇನು ಕರಿತೇವೆ ಅಂದ್ರೆ ವರ್ಗಾಂತರದ ಗಾತ್ರ ಎಚ್, ವರ್ಗಾಂತರದ ಗಾತ್ರ ಅಂತ ಕರಿತಾ ಇದ್ದೇವೆ ಇದನ್ನ. ಹಾಗಾದ್ರೆ 15ರಲ್ಲಿ 5 ಹೋದ್ರೆ 10, 25ರಲ್ಲಿ 15 ಹೋದ್ರೆ 10, 35ರಲ್ಲಿ 15 ಹೋದ್ರೆ 10, ಹೌದಲ್ರಿ? ರೈಟ್? ನೋಡಿ, 45ರಲ್ಲಿ 35 ಹೋದ್ರೆ 10. ಹೀಗೆ ಒಂದೇ ರೀತಿಯಾದ ವರ್ಗಾಂತರದ ಗಾತ್ರವನ್ನು ಹೊಂದಿರ್ತಾ ಇದೆ. ಎದರಲ್ಲಿ? ರೂಢಿ ಬೆಲೆಯಲ್ಲಿ ವರ್ಗಾಂತರದ ಗಾತ್ರದಲ್ಲಿ ಬದಲಾವಣೆ ಆಗೋದಿಲ್ಲ. ಹಾಗಾದ್ರೆ ವರ್ಗಾಂತರದ ಗಾತ್ರ 10. ಯಾವ ರೀತಿ ವರ್ಗಾಂತರ ಗಾತ್ರ ಬರ್ತದ ಅಂತ ಕ್ಲಿಯರ್ ಆಯ್ತು. ಸೆಕೆಂಡ್ ಒನ್, ಇನ್ನು F1, F0, F2 ಆಮೇಲೆ L. ಹಾಗಾದ್ರೆ F1 ಸಿಕ್ಕ ಮೇಲೆ L ಸಿಗ್ತದೆ. ಹಾಗಾದ್ರೆ F1 ಅಂದ್ರೆ ಏನು? ಕೊಟ್ಟಂತಹ ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ, ಗರಿಷ್ಠ ಆವೃತ್ತಿ F1. ಹಾಗಾದ್ರೆ ಇದರಲ್ಲಿ ಗರಿಷ್ಠ ಆವೃತ್ತಿ ಅಂದ್ರೆ ಯಾವುದು? 23. ಹಾಗಾದ್ರೆ ಅದೆಷ್ಟ್ರಿ? 23. ಆ 23 ಐತಲ್ಲ, ಅದನ್ನ ಏನು ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಬಾಕ್ಸ್ ಹಾಕೊಂಡ್ಬಿಡೋಣ.
ರೈಟ್, F1 clear ಆಯಿತು. ಏನ್ರಿ, ಆವೃತ್ತಿಯಲ್ಲಿರುವ ಗರಿಷ್ಠ ಆವೃತ್ತಿಯನ್ನು F1 ಅಂತ ಕರಿತಾ ಇದ್ದೇವೆ. ಇನ್ನು F0 ಅಂದ್ರೆ ಗರಿಷ್ಠ ಆವೃತ್ತಿಯ ಮೇಲಿನ ಆವೃತ್ತಿ, ಗರಿಷ್ಠ ಆವೃತ್ತಿಯ ಮೇಲಿನ ಆವೃತ್ತಿಯನ್ನು F0 ಅಂತ ಕರಿತೇವೆ. ಹಾಗಾದ್ರೆ F0 ಅಂದ್ರೆ 21 ಆಯಿತು. ಅದೇ ರೀತಿಯಾಗಿ ಗರಿಷ್ಠ ಆವೃತ್ತಿಯ ಅಂದರೆ F1 ಕೆಳಗಿರುವಂತಹ ಆವೃತ್ತಿಯನ್ನು F2, F1 ಕೆಳಗಿರುವಂತಹ ಆವೃತ್ತಿ F2, F1 ಮೇಲೆ ಇರುವ ಆವೃತ್ತಿ F1, F0. ಇನ್ನು L ಅಂದ್ರೆ ಇಲ್ಲೇನು ಬಾಕ್ಸ್ ಹಾಕೋದೇ ಗೊತ್ತ್ರಿ, ಗರಿಷ್ಠ ಆವೃತ್ತಿ. ಈ ವರ್ಗಾಂತರದ ಕನಿಷ್ಠ ಅಥವಾ ಕೆಳಮಿತಿ ಅಂತ ಕರಿತಾರೆ. ಕೆಳಮಿತಿ ಅಂದ್ರೆ ಕಡಿಮೆ ಮಿತಿ ಎಷ್ಟು? 35. ಎಷ್ಟು? 35. ಅಂದ್ರೆ ಎಲ್ಲ ಐತಲ್ಲ, ಎಷ್ಟು? 35ರಿಂದ 45 ಅಂತ ಐತಲ್ಲ, ಇದರಲ್ಲಿ ಇದನ್ನ ಕೆಳಮಿತಿ ಅಂತ ಕರಿತಾ ಇದ್ದೇವೆ, ಇದನ್ನ ಮೇಲ್ಮಿತಿ ಅಂತ ಕರಿತಾ ಇದ್ದೇವೆ. ಹಾಗಾದ್ರೆ L ಅಂದ್ರೆ ಗರಿಷ್ಠ ಆವೃತ್ತಿಯನ್ನು ಹೊಂದಿರುವ ವರ್ಗಾಂತರದ ಕೆಳಮಿತಿ. ಹೀಗಾಗಿ L equal to ಎಷ್ಟು ತೊಗೊಂಡೇವ್ರಿ? 35 ತೊಗೊಂಡೇವಿ. ಹಾಗಾದರೆ F1, F0, F2, L, H clear ಆಯಿತು. ಇನ್ನು ರೂಢಿ ಬೆಲೆ ಏನು, ಬೆಲೆಯನ್ನು ಹಾಕೋಣ ಸೂತ್ರದಲ್ಲಿ. ಏನಪ್ಪ ಅಂದರೆ ರೂಢಿ ಬೆಲೆ equal to L plus bracket F1 minus F0, 2 F1 minus F0 minus F2 ಆಗ್ಬೇಕ್ರಿ, ಇದು ಮೈನಸ್ F2 into H. ಹಾಗಾದರೆ L ಅಂದ್ರೆ ಸಿಕ್ತು ಎಷ್ಟು? 35 ಪ್ಲಸ್ F1 23 minus F0 21 ಭಾಗಲೆ 2, F1 23, F0 21 minus F2 14 into H. ವರ್ಗಾಂತರ ಗಾತ್ರ ಎಷ್ಟು? 10. 35 ಪ್ಲಸ್ 23 ಒಳಗಡೆ 21 ಹೋದರೆ ಎಷ್ಟು ಉಳಿತದ? 2 ಉಳಿತದ. 23 ಒಳಗಡೆ 21 ಹೋದರೆ ಎಷ್ಟು ಉಳಿತದ? 2 ಉಳಿತದ. 23 ಇಂಟು 2 ಮಾಡಿದಾಗ 46. ಇನ್ನು ಇವು ಎರಡೂ ಒಂದೇ ಚಿಹ್ನೆ ಇದ್ದಾಗ ಅವುಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಹಾಕಬೇಕಾಗುತ್ತ. ಹಾಗಾದ್ರೆ ಮೈನಸ್ 21 ಮೈನಸ್ 14 ಅಂದ್ರೆ ಮೈನಸ್ 35 ಆಗುತ್ತ, ಇಂಟು 10. 35 ಪ್ಲಸ್ 2 ಡಿವೈಡೆಡ್ ಬೈ 46 35 ಹೋದರೆ ಎಷ್ಟು ಉಳಿತದ್ರಿ? 11.
ಇಂಟು ವರ್ಗಾಂತರದ ಗಾತ್ರ 10 ಇದೆ. 35 ಪ್ಲಸ್ 2 ಹತ್ತಲೆ 20 ಬಾಗ್ಲೆ 11. ಏನು ಮಾಡೋಣ? 20ನ್ನ 11ರಿಂದ ಭಾಗಾಕಾರ ಮಾಡೋಣ. 11 ಒಂದ್ಲೆ 11, ಎಷ್ಟು ಉಳಿತದ್ರಿ? 9. 11 ದೊಡ್ಡದಾಯ್ತು, 9 ಸಣ್ಣದಾಯ್ತು. ಇಲ್ಲೊಂದು ಬಿಂದು ಕೊಟ್ಟುಕೊಳ್ಳೋಣ, 90ಆಯ್ತು. 11 ಎಂಟ್ಲೆ 88, ಮತ್ತೆಷ್ಟು ಉಳೀತು? 2 ಉಳೀತದ, ಮತ್ತೊಂದು 0 ಬರ್ತದ್ರಿ, 20 ಆಯಿತು. 11 ಒಂದ್ಲೆ 11, ಎಷ್ಟು ಉಳೀತು ಮತ್ತೆ? 9. ಹಾಗಾದರೆ 35 ಪ್ಲಸ್ 20 ಬಾಗ್ಲೆ 11 ಅಥವಾ 20 11 ಕನಿಷ್ಠ ರೂಪಕ್ಕೆ ತಂದಾಗ 1.81. ಹಾಗಾದರೆ ಕೂಡ್ಸೋಣ. 35ನ್ನು ಬಿಂದು 0 0 ಕೊಟ್ಕೋಬೇಕು, ಪ್ಲಸ್ ಒಂದು ಬಿಂದು ಬಿಂದುವಿನ ಕೆಳಗಡೆ ಬಿಂದು 8 1 ಬರ್ಕೋಬೇಕು. 0 1 8 ಬಿಂದುವಿನ ಕೆಳಗಡೆ ಬಿಂದು 5 1 6 3. ಹಾಗಾದರೆ ಇದರ ರೂಢಿ ಬೆಲೆ 36.1, 36.81. ಇದು ಏನು ರೂಢಿ ಬೆಲೆ ಎದ್ರದ್ರಿ? ಇದು ವರ್ಗೀಕೃತ ದತ್ತಾಂಶ. ಹಾಗಾದ್ರೆ ಸರ್ ಇದು ಸರಿ ಆಯ್ತು ತಪ್ಪಾಯ್ತು ಹೆಂಗೆ ಗೊತ್ತಾಗತ್ತ? ಹೆಂಗೆ ಗೊತ್ತಾಗತ್ತಂದ್ರೆ ನಾವು ತೆಗೆದುಕೊಂಡಂತಹ ವರ್ಗಾಂತರದ ಅಂಶವನ್ನು ನೋಡಿದಾಗ 35ರಿಂದ 45 ಇದೆ. ಹಾಗಾದ್ರೆ ಇದರಲ್ಲಿ ಇರುವಂತಹ ಬೆಲೆನೇ ನಾವು ರೂಢಿ ಬೆಲೆ ಇರ್ತದ, ಇದ್ರ ಒಳಗಡೆ ಇರ್ತದ. 35ಕ್ಕಿಂತ ಹೆಚ್ಚು 45ಕ್ಕಿಂತ ಕಡಿಮೆ ಇದ್ದಂತಹ ಬೆಲೆಯೇ ಆಗಿರ್ತದ. ಹೀಗಾಗಿ ಇದರ ರೂಢಿ ಬೆಲೆ ಎಷ್ಟು ಅಂದ್ರೆ 36.81 ಆಗಿದೆ. ಇದಕ್ಕೆ ನಾವೇನು ಕರಿತೇವೆ ಅಂದ್ರೆ ವರ್ಗೀಕೃತ ದತ್ತಾಂಶಗಳ ರೂಢಿ ಬೆಲೆ ಅಂತ ಕರಿತಾ ಇದ್ದಾವೆ. ಸೊ ಇದು SSLCಗೆ ಫಿಕ್ಸ್ ಕ್ವಶನ್ ಆದ ಕಾರಣ ವಿದ್ಯಾರ್ಥಿಗಳು ಸರಿಯಾದ ರೀತಿ ಆಲಿಸಬೇಕು.